ಒಂದು. ಎಸ್ ಅಣ್ಣ, ಕ್ಲೋಸ್ ಹತ್ರ ಬನ್ನಿ. Bhavya, look at the camera also.
ಇನ್ನೇನು ದಸರಾ ಹಬ್ಬ ಮುಗೀತು ಅಂತ ಅಂತಿದ್ದಂಗೆ ಇವಾಗ ದೀಪಾವಳಿ ಬರ್ತಾ ಇದೆ. ಇದು ಎರಡರ ಮಧ್ಯೆ ಒಂದು ಹಬ್ಬ ಒಂದು ಶುರುವಾಗಿದೆ, ಸಿಲ್ಕ್ ಹಬ್ಬ. ನಿಜವಾಗ್ಲೂ ಎಲ್ಲ ಶಾಪ್ಸ್ಗಳು ವಿಸಿಟ್ ಮಾಡಿದೆ, ಕೆಲವೊಂದಷ್ಟು ಕಲೆಕ್ಷನ್ಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬ ಯೂನಿಕ್ ಕಲೆಕ್ಷನ್ಸ್ ಇದೆ. ತುಂಬ ಖುಷಿ ಆಯಿತು ಶಾಪಿಗೆ ಬಂದಿದ್ದು ಮತ್ತು ನೋಡಿದ್ದು. ಆ್ಯಂಡ್ ಈ ಥರದ್ದು ಒಂದು ಕೆಲಸಗಳು ಅಂದರೆ ಕೈಗಾರಿಕೆಗಳು ಇರ್ಬೋದು ಮತ್ತು ಕೈಮಗ್ಗಗಳಿರ್ಬೋದು, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಬೇಕು ಅನ್ನೋದು ನನ್ನ ಒಂದು ಆಶಯ. ಮತ್ತು ಈ ಸಿಲ್ಕ್ ಅಂತ ಅಂದರೆ ಹೆಣ್ಮಕ್ಳುಗಳಿಗೆ ಆಬ್ವಿಯಸ್ಲಿ ಎಲ್ಲ ಹೆಣ್ಮಕ್ಳುಗಳಿಗೂ ಸೀರೆ ಅಂದರೆ ಮೊದಲನೇದಾಗಿ ತುಂಬಾ ಇಷ್ಟ. ಆ್ಯಂಡ್ it is like ಹೇಗೆ ಅಂದರೆ never goes out of the fashion ಅನ್ನೋ ಥರ. ಚಿಕ್ಕವರಿಂದ ಹಿಡಿದು ವಯಸ್ಸಾಗಿರೋವರೆಗೂ ಸೀರೆ ಅನ್ನೋ ಕಲೆಕ್ಷನ್ಸು ಯಾರ ಹತ್ರನೂ ಇಲ್ಲ ಅನ್ನೋಂಗೆ ಇಲ್ಲ. ಆಮೇಲೆ ಮತ್ತೆ ಯಾವಾಗಲೂ ಅಷ್ಟೇ ಕಲೆಕ್ಷನ್ಸು ಸಾಕಪ್ಪ ಇಷ್ಟೇ ಅನ್ನೋ ಥರನೂ ಇಲ್ಲ, ಹೊಸದಾಗಿ ಬರ್ತಾ ಇರುತ್ತೆ ಮತ್ತು ಹೊಸ ಹೊಸ ಕಲೆಕ್ಷನ್ಸ್ ಇನ್ನೂ ಬೇಕು ಅಂತಲೇ ಇರುತ್ತೆ ಬಿಟ್ಟರೆ ಸಾಕು ಅನ್ನೋ ಮೆಂಟಾಲಿಟಿಯಲ್ಲಿ ಯಾವಾಗಲೂ ಇರಲ್ಲ. ಸೊ ಈ ಥರ ಇರೋವಾಗ ಮತ್ತು ಕರ್ನಾಟಕನೇ ನಂಬರ್ 1 ಪ್ರೊಡ್ಯೂಸರ್ ಆಫ್ ಸಿಲ್ಕ್ ಅಂತಲೇ ಹೇಳೋಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. And India is the second largest producer of silk ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ವೆರೈಟೀಸ್ ಆಫ್ ಸುಮಾರು 19 ಸ್ಟೇಟ್ ಅವರು ಬಂದು ಮೋರ್ ದೆನ್ 55 ಶಾಪ್ಸ್ನ ಹಾಕಿದ್ದಾರೆ. ಆ್ಯಂಡ್ ಎಲ್ಲ ಕಡೆನೂ ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಒಂದಕ್ಕಿಂತ ಒಂದು ವಿಭಿನ್ನವಾದ ಅವರವರ ರಾಜ್ಯದ ಒಂದಷ್ಟು ಫೇಮಸ್ ಉತ್ಪನ್ನಗಳನ್ನ ತೊಗೊಂಬಂದಿದ್ದಾರೆ. ಸೊ ಒಂದೇ ರೂಫಲ್ಲಿ ಇಷ್ಟೆಲ್ಲ ಆಪ್ಷನ್ಸ್ ನಮಗೆ ಅವೈಲೇಬಲ್ ಇರೋವಾಗ ಯಾಕೆ ನಾವು ಬರಬಾರ್ದು, ತೊಗೋಬಾರ್ದು ಅನ್ನೋದು ನನ್ನ ಒಂದಿದು. ಬಟ್ ಎಲ್ಲರೂ ಬನ್ನಿ, ಯಾರು ಮಿಸ್ ಮಾಡಬೇಡಿ. ಇಲ್ಲಿ ಬಂದವರಂತೂ ಡೆಫಿನೆಟ್ಲಿ ನಾನು ನೋಡ್ದಂಗೆ ಸುಮ್ಮನೆ ಅಂತೂ ಹೋಗಲ್ಲ, ಒಂದಷ್ಟು ಕಲೆಕ್ಷನ್ಸ್ ತೊಗೊಂಡು ಹೋಗ್ತೀರಾ ಅಂತ.
ಅಗೇನ್ ದೀಪಾವಳಿ ಹಬ್ಬವನ್ನು ಒಂದು ಮನದಲ್ಲಿ ಇಟ್ಕೊಂಡು ನಮ್ಮ ಒಂದು ವ್ಯೂವರ್ಸ್ನ ನಾವು ಈ ಒಂದು ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಇಂದಿನಿಂದ ನಾವು ಒಂದು ಮೇಳವನ್ನು ಉದ್ಘಾಟನೆಯನ್ನು ನಾವು ನಡೆಸಿದ್ದೇವೆ. ಈ ಮೇಳ ಇದೇ ತಿಂಗಳು 15ನೇ ತಾರೀಕುವರೆಗೆ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಗ್ರಾಹಕರಿಗೆ ತೆರೆದಿರುತ್ತದೆ. ಈ ಒಂದು ಮೇಳದಲ್ಲಿ ಮೇಡಮ್ ಹೇಳಿದಾಗೆ ಒಂದು 19 ರಾಜ್ಯದಿಂದ ಒಂದು 50 ಮಳಿಗೆಗಳಲ್ಲಿ ರೇಷ್ಮೆ ಸೀರೆ ಉತ್ಪಾದಕರು ಇಲ್ಲಿ ಬಂದಿದ್ದಾರೆ. ಹಾಗೇ ಏನಪ್ಪ ಅಂತಂದರೆ ದೀಪಾವಳಿ ಹಬ್ಬಕ್ಕೆ ಮತ್ತು ದೀಪಾವಳಿ ಹಬ್ಬ ಆದ ನಂತರ ಒಂದು ಮದುವೆ ಸಮಾರಂಭಗಳಿಗೆ ರೇಷ್ಮೆ ಸೀರೆ ಒಂದು ಕೊಳ್ಳುವ ಒಂದು ಅವಕಾಶವನ್ನು ಗ್ರಾಹಕರಿಗೆ ಮತ್ತು ಮೈಸೂರಿನ ಜನತೆಗೆ ಮತ್ತು ಮೈಸೂರಿನ ಸುತ್ತಮುತ್ತ ಇರೋ ಜಿಲ್ಲೆಗಳ ಗ್ರಾಹಕರಿಗೆ ಅಭಿವೃದ್ಧಿ ಸಂಸ್ಥೆ ಈ ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಸುಧಾ ಬನ್ನಿ. ಮತ್ತು ದಸರಾ ಹಬ್ಬದ ಪ್ರಯುಕ್ತ ಪ್ರವಾಸಿಗರು ಸುಧಾ ಮೈಸೂರಿನಲ್ಲಿದ್ದಾರೆ. ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತೀನಿ, ಒಂದು ಅತ್ಯುನ್ನತ ಮತ್ತು ಗುಣಮಟ್ಟವುಳ್ಳ ಈ ಒಂದು ಮೇಳಕ್ಕೆ ವಿಸಿಟ್ ಕೊಟ್ಟು ನಮ್ಮ ಉತ್ಪಾದಕರನ್ನು ಎಂಕರೇಜ್ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.